ದೇವಬ್ರಾಹ್ಮಣುಂಡು ಭೂಲೋಕమున లేడు, ದೇವಬ್ರಾಹ್ಮಣುಂಡು ಭೂಲೋಕమున లేడు. కలిగినేని అతని గానరాదు. ದೇವಬ್ರಾಹ್ಮಣುಡು ಭೂಲೋಕమున లేడు, కలిగినేని అతని గానరాదు. ముత్యపు చిప్పులో ముత్యపు చిప్పులో ముత్యమున్నట్లురా, ముత్యపు చిప్పులో ముత్యమున్నట్లురా, నాద బ్రహ్మానంద నారాయణ కవి. ఈ కೈವಾರದ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಬ್ರಾಹ್ಮಣ ಅಂದರೆ ದೇವಬ್ರಾಹ್ಮಣ ಹೇಗಿರ್ತಾನೆ, ಈಗ ಕಾಣ್ತಾನೆಯೇ ಅಂತಹ ದೇವಬ್ರಾಹ್ಮಣ ಬ್ರಾಹ್ಮಣ. ಆ ಬ್ರಾಹ್ಮಣನನ್ನು, ದೇವಬ್ರಾಹ್ಮಣನನ್ನು ಅವನು ಯಾವ ರೀತಿ ಇರ್ತಾನೆ ಅಂತಹ ಪರಮಪುರುಷ ಯಾರು? ಆ ಬ್ರಾಹ್ಮಣ, ದೇವಬ್ರಾಹ್ಮಣ ಮಿತಭೋಜನವನ್ನು ಮಾಡ್ತಾನೆ, ಮಿತವಾಗಿ ಊಟ ಮಾಡ್ತಾನೆ. ದಿನಕ್ಕೆ ಒಂದು ಐದು ಸಾರನೋ ಸಾರಿನೋ ಆರು ಸಾರಿನೋ ಊಟ ಮಾಡೋದಲ್ಲ, ಅತಿ ಹೆಚ್ಚಿನ ಊಟವನ್ನು ಮಾಡುವುದು ಅಲ್ಲ, ಸಸ್ಯಾಹಾರವನ್ನು.
ಯಾರು ಸಸ್ಯಾಹಾರವನ್ನು ಮಾಡ್ತಾರೋ ಅವರು ಸಾತ್ವಿಕ ಗುಣವುಳ್ಳವರಾಗಿರುತ್ತಾರೆ. ಸಾತ್ವಿಕ ಗುಣಕ್ಕೆ ಮುಖ್ಯವಾಗಿರ್ತಕ್ಕಂತಹದ್ದು ಸಸ್ಯಾಹಾರ. ತಾತಯ್ಯನವರು ಒಂದು ಕಡೆ ಹೇಳ್ತಾರೆ, ಮಾಂಸಮು ಸಾರಾಯಿ ಕಲ್ಲು ಸೇವಿಂಚಿನವಾಡು ಚಪಲುಂಡು ನಿಲುವದು ಅಟ್ಟಿ ನೀಚುನಿ ಚಿತ್ತಮು ನಿಮಿಷಂಬೈನನ್ ಪ್ರಬಲಿಂಚುನು ಪೈತ್ಯಜಾಡ್ಯಮು ನಾರಾಯಣ ಕವಿ ಅಂತಾರೆ. ಅಂದರೆ ಸಮಸ್ತ ವಿಶ್ವಕ್ಕೆ ಅವರು ಹೇಳ್ತಕ್ಕಂಥದ್ದೇನು, ಈ ಮಾಂಸ, ಸಾರಾಯಿ, ಕಲ್ಲು, ಈ ಭಂಗಿ ಇವುಗಳನ್ನು ಸೇವಿಸ್ತಕ್ಕಂಥವನು ಅವನ ಮನಸ್ಸು ನಿಶ್ಚಲವಾಗಿ ಇರುವುದಿಲ್ಲ, ಸ್ಥಿರವಾಗಿ ಇರುವುದಿಲ್ಲ, ಮನಸ್ಸು ಚಲನೆಯಲ್ಲಿ ಇರ್ತದೆ. ಈ ಮಾಂಸ, ಸಾರಾಯಿ, ಕಲ್ಲು ಇವುಗಳನ್ನು ವರ್ಜಿತ ಮಾಡಬೇಕು, ವರ್ಜಿಸಬೇಕು. ಯಾವಾಗ ನೀನು ವರ್ ವರ್ಜಿಸುತ್ತೀಯೋ ಆಗ ಸ್ಥಿರವಾದ ಮನಸ್ಸು ನಿನ್ನಲ್ಲಿ ಉದ್ಭವಿಸುತ್ತದೆ. ಒಂದು ವೇಳೆ ನೋಡಿ, ಅವರು ಶತಮಾನಗಳ ಹಿಂದೆಯೇ ಹೇಳಿದ್ದಾರೆ, ಸಾರಾಯಿ ಕಲ್ಲು ಭಂಗಿಯನ್ನು ಸೇವಿಸ್ತಕ್ಕಂಥವನು ಅವನಿಗೆ ಪೈತ್ಯ ಜಾಡ್ಯ ಬರುತ್ತದೆ ಅಂತ ಹೇಳ್ತಾರೆ. ಅಂದರೆ ಪಿತ್ತಜನಕಾಂಗದ ಕಾಯಿಲೆ ಅಂತ ಹೇಳ್ತಾರೆ. ಈಗ ನಮ್ಮ ವಿಜ್ಞಾನಿಗಳು ಈಗ ಹೇಳ್ತಿದ್ದಾರೆ ಅದು ಲಿವರ್ ಹೋಗ್ಬಿಡ್ತದೆ ಅಂತ. ಆದುದರಿಂದ ಅವರು ಅಂದೇ ಹೇಳಿದ್ದಾರೆ, ಈ ಸಾರಾಯಿ ಕಲ್ಲು ಮಾಂಸ ಇದನ್ನು ವರ್ಜನೆ ವರ್ಜಿಸಬೇಕು ಅಂತ. ನಾವೆಲ್ಲರೂ ಕೂಡ ಅದನ್ನು ಅರ್ಥ ಮಾಡ್ಕೋಬೇಕು. ಸದ್ಗುರುಗಳ ವಾಣಿ ಏನು, ಅವರು ಯಾವ ರೀತಿ ನಮಗೆಲ್ಲ ಗೃಹಸ್ಥರಾಗಿರ್ತಕ್ಕಂಥ ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನೀನಪ್ಪ ಯಾಗಿರ್ಬೇಕಪ್ಪ ಅಂತ ನಮಗೆ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ಕೂಡ ನಾವು ಅರಿತುಕೋಬೇಕು. ಅವ್ರು ಹೇಳ್ತಕ್ಕಂಥ ರೀತಿ ಏನು ಅಂದರೆ, ದೇವಬ್ರಾಹ್ಮಣನಾಗಿರ್ತಕ್ಕಂಥವನು ಇವುಗಳನ್ನೆಲ್ಲ ಕೂಡ ವರ್ಜಿಸಿರ್ತಾನೆ. ಆತ ಬಹಳ ಅತ್ಯಲ್ಪವಾಗಿರ್ತಕ್ಕಂಥ ಆಹಾರವನ್ನು, ಸಸ್ಯಾಹಾರವನ್ನು ಪಡೀತಾನೆ. ಎಂಥ ಆಹಾರ? ಅನ್ನ, ಸಾಂಬಾರು, ಕಾಯಿಗಳು, ಹಾಲು, ತುಪ್ಪ, ಮೊಸರು, ಮಜ್ಜಿಗೆ ಇಂಥವುಗಳನ್ನು ತೆಗೆದುಕೊಳ್ಳುತ್ತಾನೆ.
ಅವನು ದೇವಬ್ರಾಹ್ಮಣನಾಗಿರ್ತಾನೆ. ದಿನಕ್ಕೆ ಒಂದು ಸಾರಿ ಮಾತ್ರ ಊಟ ಮಾಡ್ತಕ್ಕಂಥವನಾಗಿರ್ತಾನೆ. ಅದೇ ಮಿತ ಭೋಜನ. ಒಂದು ಸಾರಿ ಮಾತ್ರ ಒಂದು ದಿನಕ್ಕೆ ಊಟ ಮಾಡ್ತಕ್ಕಂಥವನಾಗಿರ್ತಾನೆ. ಅಂಥವನು ದೇವಬ್ರಾಹ್ಮಣನಾಗಿರ್ತಾನೆ. ಹಿಂದೆ ಮಹಾನುಭಾವರಾಗಿರ್ತಕ್ಕಂಥ ಎಲ್ಲ ಆಚಾರ್ಯವರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು ಭಿಕ್ಷಾಂದೇಹಿ ಅಂತ ಹೋದಾಗ ಅವರು ಭಿಕ್ಷೆ ಕೊಟ್ಟರೆ, ಅನ್ನವನ್ನು ನೀಡಿದರೆ ಆ ಹೊತ್ತು ಮಾತ್ರ ಉಣ್ತಾ ಇದ್ದರು. ಅವತ್ತು ಅವರು ಕೊಡಲಿಲ್ಲ ಅಂದರೆ ಉಪವಾಸ ಬಂದುಬಿಡ್ತಾ ಇದ್ದರು ಅವರು, ಮತ್ತೆ ಇನ್ನೊಂದು ಮನೆಗೆ ಹೋಗ್ತಾ ಇರಲಿಲ್ಲ. ಅಂದರೆ ಆ ಊಟದಲ್ಲಿ ಎಷ್ಟು ಪಕ್ವವಾಗಿದ್ದರು. ಮತ್ತು ನಿದ್ರೆಯನ್ನು ಆ ದೇವಬ್ರಾಹ್ಮಣ ಮಿಂಚುವುದಿಲ್ಲ. ಹೇಗೆ? ಏನು ಕುಂಭಕರ್ಣನಂತೆ ಹೆಚ್ಚಾಗಿ ನಿದ್ದೆ ಮಾ ನಿದ್ದೆ ಮಾಡೋದಿಲ್ಲ ಅಂತ. ರಾಕ್ಷಸ ನಿದ್ದೆ ಅದು. ಅತೀ ಹೆಚ್ಚಿನ ನಿದ್ದೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮತ್ತು ದೇವಬ್ರಾಹ್ಮಣ ಆ ರೀತಿ ಮಾಡೋದಿಲ್ಲ. ಕಡಿಮೆ ನಿದ್ದೆಯನ್ನು ಮಾಡಬಾರ್ದು. ಎಷ್ಟು ನಿದ್ದೆ ಮಾಡಬೇಕು ಅಷ್ಟೇ ಮಾಡಬೇಕು. ಬ್ರಾಹ್ಮೀ ಮುಹೂರ್ತದಲ್ಲಿದ್ದು ತನ್ನ ಧ್ಯಾನ, ಸಂಗೀತ, ಅಭ್ಯಾಸ ಇಂಥವುಗಳಲ್ಲಿ ಮುಳುಗಿರ್ತಾನೆ ದೇವಬ್ರಾಹ್ಮಣ. ದೇವಬ್ರಾಹ್ಮಣನೇ ಆಗಿರ್ತಾನೆ ಅಂತ ಸದ್ಗುರುಗಳು ಹೇಳ್ತಾ ಇದ್ದಾರೆ. ಯಾವಾಗಲೂ ತನ್ನ ಮನಸ್ಸು ದಾರಿಯಲ್ಲಿ ನಡೆದುಕೊಂಡು ಹೋಗುವಾಗಲೂ, ಉದ್ಯೋಗ ಮಾಡುವಾಗಲೂ, ಸುಮ್ಮನೆ ಕುಳಿತಿರುವಾಗಲೂ, ಅಷ್ಟೇ ಏಕೆ ತನ್ನ ಹೆಂಡತಿಯೊಂದಿಗೆ ಇರುವಾಗಲೂ, ಎಲ್ಲ ಕಾಲಗಳಲ್ಲಿಯೂ ಕೂಡ ಉತ್ತಮ ಪುರುಷನಾಗಿರ್ತಕ್ಕಂತಹ ಆ ಸದ್ಬ್ರಾಹ್ಮಣ, ದೇವಬ್ರಾಹ್ಮಣ ಪರಮಾತ್ಮನನ್ನೇ ಧ್ಯಾನಿಸುವವನಾಗಿರುತ್ತಾನೆ. ಯಾವಾಗ ನಿಶ್ಚಲ ಮನಸ್ಸಿನಿಂದ ಪರಮಾತ್ಮನನ್ನು ಧ್ಯಾನಿಸುತ್ತಾನೋ ಎಲ್ಲ ಸಮಯಗಳಲ್ಲೂ ಕೂಡ, ಯಾವುದೇ ಕೆಲಸದಲ್ಲಿದ್ದಾಗಲೂ ಕೂಡ ತನ್ನ ಮನಸ್ಸು ಮಾತ್ರ ಪರಮಾತ್ಮನಲ್ಲಿ ಯಾರು ನಿಲ್ಲಿಸಿರ್ತಾನೋ ಆತ ಮಾತ್ರ ದೇವಬ್ರಾಹ್ಮಣ. ಮತ್ತು ಆ ದೇವಬ್ರಾಹ್ಮಣನು ಏನು ಮಾಡ್ತಾನೆ? ಸ್ನಾನ ಸಂಧ್ಯಾವಂದನಗಳನ್ನು ಸರೋವರದಲ್ಲಿ ಮಾಡ್ತಾನೆ. ಅದು ಏನು?
ಸಗುಣ, ಸಗುಣೋಪಾಸನೆ. ಸಗುಣದಲ್ಲಿ ಇರುವುದಕ್ಕಿಂತಲೂ ಆ ದೇವಬ್ರಾಹ್ಮಣ ತನ್ನ ಮನಸ್ಸಿನಿಂದ ಮಾಡ್ತಾನೆ. ಮನಸ್ಸಿನಿಂದ ಗಂಗಾ ನದಿ, ಯಮುನಾ ನದಿ, ಸಿಂಧೂ ನದಿ, ತುಂಗಭದ್ರಾ ನದಿ, ಕಾವೇರಿ ನದಿ, ಗೋದಾವರಿ ನದಿ, ನರ್ಮದಾ ನದಿ ಮುಂತಾದಂಥ ಪುಣ್ಯ ನದಿಗಳಿಂದ ನೀರನ್ನು ತೆಗೆದುಕೊಂಡು ಬಂದು ತನ್ನ ಮನಸ್ಸಿನಿಂದ ತನ್ನ ಇಷ್ಟ ದೈವಕ್ಕೆ ಇಷ್ಟ ದೈವಕ್ಕೆ ಆ ನೀರನ್ನು ಹಾಕಿ ಚೆನ್ನಾಗಿ ತೊಳೆದು, ಆ ಮೂರ್ತಿಯನ್ನು ಚೆನ್ನಾಗಿ ತೊಳೆದು, ಅಂದರೆ ಮನಸ್ಸಿನಿಂದ ತೊಳೆದು, ಬಾಹ್ಯವಾಗಲ್ಲ, ಅಂತರ್ಮುಖಿಯಾಗಿ. ಇದು ನಿರ್ಗುಣೋಪಾಸನೆ. ಅಂತರ್ಮುಖಿಯಾಗಿ ಆ ಸರಸೆಯಿಂದ ನೀರನ್ನು ತಂದು ನಂತರ ಹಾಲು, ಮೊಸರು, ತುಪ್ಪ, ಜೇನು, ಅರಿಶಿನ, ಕುಂಕುಮ ಮುಂತಾದ ಸುಗಂಧ ದ್ರವ್ಯಗಳಿಂದ ಭಗವಂತನಿಗೆ ಆ ಮೂರ್ತಿಗೆ ಸಮರ್ಪಣೆಯನ್ನು ಮಾಡಿ ಉತ್ತಮವಾಗಿರ್ತಕ್ಕಂತಹ ಬಟ್ಟೆಯನ್ನು ತೆಗೆದು ಅದನ್ನೆಲ್ಲ ಕೂಡ ಒರೆಸಿ ಆ ಮೂರ್ತಿಯನ್ನು, ಆ ಮೂರ್ತಿಗೆ ಅಗರು, ಕುಂಕುಮ, ಪುನುಗು, ಜವಾಜಿ, ಕಸ್ತೂರಿ, ಗೋರೋಜನಗಳನ್ನು ಲೇಪಿಸಿ ಪ್ರೀತಿಯಿಂದ ಹಣೆಗೆ ಇಷ್ಟ ದೈವಕ್ಕೆ, ಶಿವನಾಗಿರ್ಬೋದು, ವಿಷ್ಣುವಾಗಿರ್ಬೋದು, ಸದ್ಗುರುವಾಗಿರ್ಬೋದು, ಅವರಿಗೆ ಯಾವುದು ಪ್ರೀತಿಯೋ, ವಿಭೂತಿ ಪ್ರೀತಿಯೋ ವಿಭೂತಿ ಧರಿಸುವುದು, ನಾಮ ಪ್ರೀತಿಯೋ ನಾಮ ಧರಿಸುವುದು, ಸದ್ಗುರುಗಳಿಗೆ ಏನು ಬೇಕೋ ಅದನ್ನು ಕೊಡ್ತಕ್ಕಂತಹದ್ದು ಕೊಟ್ಟು ಪ್ರೀತಿಯಿಂದ ಅವರಿಗೆ ಏನು ಪ್ರೀತಿಯಿಂದ ಅವರೇನು ಉಣಬಡುತ್ತಾರೋ ಆ ಸದ್ಗುರು ಅವರಿಗೆ ಅನ್ನ, ತುಪ್ಪ, ಹಾಲು, ಮೊಸರು, ಹಣ್ಣು ಮುಂತಾದವುಗಳನ್ನು ತಿನ್ನಿಸಿ ಅವರಿಗೆ ಸಮರ್ಪಿಸಿ, ಆನಂತರ ಮನಸ್ಸಿನಿಂದ ಅವರ ಪಾದಗಳನ್ನು ಪಿಡಿದು ಇಷ್ಟ ದೈವವೇ, ತಂದೆಯೇ, ನಿನಗೆ ಶರಣು ಶರಣು, ನಿನಗೆ ಶರಣು ಶರಣು, ಶರಣು ಶರಣು ಎಂದು ಅವರ ಪಾದಗಳ ಮೇಲೆರಗಿ ನಿರಂತರವೂ ಎಲ್ಲ ಕಾಲದಲ್ಲಿಯೂ, ಅಂದರೆ ಒಂದು ದಿನಕ್ಕೆ ಇಷ್ಟೇ ಸಾರಿ ಎಂಬತಕ್ಕಂತಹದ್ದಿಲ್ಲ. ದೇವಬ್ರಾಹ್ಮಣನಾಗಿರ್ತಕ್ಕಂಥವನು ಎಲ್ಲ ಕಾಲದಲ್ಲಿಯೂ ಕೂಡ ಎಲ್ಲ ಕಾಲದಲ್ಲಿಯೂ ಕೂಡ ಮಾನಸಿಕ ಪೂಜೆಯನ್ನು ಮಾಡ್ತಾನೆ, ಆತ್ಮದಲ್ಲಿ ಧ್ಯಾನಿಸ್ತಾನೆ. ಆಗ ಆ ದೇವಬ್ರಾಹ್ಮಣನ ಮೇಲೆ ಪರಮಾತ್ಮನ ಕೃಪೆ ಉಂಟಾಗುತ್ತದೆ. ಆ ದೇವಬ್ರಾಹ್ಮಣನು ಪರಮಾತ್ಮನಿಗೆ ಸಮಾನವಾಗಿರ್ತಕ್ಕಂಥವನು, ಅವನೇ ಪರಮಾತ್ಮ ಸ್ವರೂಪಿ. ನೀವು ಯಾವಾಗಲೂ ಕೂಡ ಮಾನಸಿಕವಾಗಿ ಸದ್ಗುರು ತಾತಯ್ಯನವರು ಹೇಳ್ತಾರೆ, ಆತ್ಮಧ್ಯಾನಿಸು ಮನುಜ ಹರಿಪುಣ್ಯನಾಮ, ಆತ್ಮಧ್ಯಾನಿಸು ಮನುಜ ಹರಿಪುಣ್ಯನಾಮ, ಬಲವಂತವಾದ ಭವ ಹರ ಮಾಡೋ ನಾಮ, ಆತ್ಮಧ್ಯಾನಿಸು ಮನುಜ ಹರಿಪುಣ್ಯನಾಮ. ಆ ಇಷ್ಟೆಲ್ಲ ಮಾಡಿ ಆತ್ಮದಲ್ಲಿ ಬಾಯಿ ಮುಚ್ಚಿ ಹರಿಧ್ಯಾನವನ್ನು ಮಾಡಿ ಭಗವಂತನಿಗೆ ಯಾರು ಸಮರ್ಪಣೆ ಮಾಡ್ತಾರೋ ಅವರು ಮಾತ್ರ ದೇವಬ್ರಾಹ್ಮಣನಾಗಿರ್ತಾನೆ. ಅಂತಹ ದೇವಬ್ರಾಹ್ಮಣನು ಈ ಕಲಿಯುಗದಲ್ಲಿ ಕಾಣಬರುತ್ತಿಲ್ಲ. ಕಲಿಯುಗದಲ್ಲಿ ಅಂತಹ ದೇವಬ್ರಾಹ್ಮಣನನ್ನು ನಾವು ನೋಡುವುದಕ್ಕೆ ಆಗುವುದಿಲ್ಲ. ಅಂತಹ ಸರ್ವಶ್ರೇಷ್ಠನು ದೇವಬ್ರಾಹ್ಮಣನು ಎಂದು, ಅದು ಭಗವಂತನಿಗೆ ಸಮಾನವಾಗಿರ್ತಕ್ಕಂಥವನು ಎಂಬುದಾಗಿ ಸದ್ಗುರುಗಳು ಆ ದೇವಬ್ರಾಹ್ಮಣನನ್ನು ಕುರಿತು ಅನೇಕ ಪದ್ಯಗಳಲ್ಲಿ ಅಮರನಾರಾಯಣ ಶತಕದಲ್ಲಿ ತಿಳಿಸಿರುತ್ತಾರೆ. ಎಲ್ಲರೂ ಕೂಡ ಆ ಸದ್ಗುರುಗಳ ವಾಣಿ ಹೇಗಿರ್ತಾನೆ ಆ ದೇವಬ್ರಾಹ್ಮಣ ಎಂಬತಕ್ಕಂಥದ್ದನ್ನು ಅರಿಯತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿದೆ ಅಂತ ಎಲ್ಲರಲ್ಲೂ ಕೂಡ ಸದ್ಗುರುಗಳ ಪಾದಗಳಲ್ಲಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿದರೆ ಎಲ್ಲರಿಗೂ ಕೂಡ ಒಳ್ಳೆಯ ಮನಸ್ಸನ್ನು, ಜ್ಞಾನವನ್ನು ಸದ್ಗುರುಗಳು ಪ್ರಸಾದಿಸ್ತಾರೆ ಅಂತ ಸದ್ಗುರುಗಳ ಪಾದ ಪದ್ಮಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.